ನವಯುಗದಲ್ಲಿ ನವಯುವತಿಯರ ನವರಂಗಿ ಆಟಗಳೆಚ್ಚಾಯ್ತು, ನವನವೀನ ಪದ್ಧತಿ ಅತಿಯಾಯ್ತು. ನವಯುಗದಲ್ಲಿ ನವಯುವತಿಯರ ನವರಂಗಿ ಆಟಗಳೆಚ್ಚಾಯ್ತು, ನವಸ ನವೀನ ಪದ್ಧತಿ ಅತಿಯಾಯ್ತು, ಅತಿಯಾಯ್ತು, ಅತಿಯಾಯ್ತು.
ಆ ಯಾಕೆ ಪಾತಣ್ಣ, ನನ್ ನೋಡಿ ಯಾಕ ನವಯುಗದಲ್ಲಿ ನವಯುವತಿಯರ ನವರಂಗಿ ಆಟಗಳು ಹೆಚ್ಚಾಯ್ತು ಅಂತ ಹಾಡು ಹೇಳ್ತಾ ಇದೀಯಾ? ಯಾಕೆ? ಆ ಯಾಕಣ್ಣ ಹಂಗೆ ಹೇಳ್ತಾ ಇದೀಯಾ? ಹಂಗೆಲ್ಲನ ಹೇಳ್ಬೇಡ. ಹ್ಞೂ, ಯಾಕೆ ಹೇಳು?
ಯಾಕಮ್ಮ ನಾನು ಹಾಡು ಹೇಳೋದು ಕಷ್ಟ ನಿನಗೆ? ನಾನೇನೋ ಹಾಡು ಹೇಳ್ತಾ ಇದ್ದಿ. ಹ್ಞೂ, ಏನು ನಿನ್ನೋಡೇನು ಹೇಳ್ತಿಲ್ಲ. ಹ್ಞೂ, ನೀನೇ ನವಯುಗದಲ್ಲಿ ನೀನೇನು ನವಯುವತಿಯರ ನವರಂಗಿ ಆಟಗಳು ಹೆಚ್ಚಾಯ್ತು ಅಂತಂದರೆ ನೀನೇ ಹಾಂ ಏನೋ ವೈಷ್ಣವ್ ಅಂತ ಹೇಳಿದ್ರೆ ನೀನು ಮಾತಾಡ್ಬೇಕಾಗಿತ್ತು. ಏನು ನಾನು ನಿನ್ನೆ ನಾನು ಮಾತಾಡಿದ್ನಿ? ಏನು ಪಾತಣ್ಣ, ಹಾಂ, ನಮ್ಮ ನೋಡಿ ಹಿಂಗೆಲ್ಲ ಹಾಡು ಹೇಳೋದಂಗೆಲ್ಲ ಮಾಡಬೇಡ. ನಾಳೆ ಸೇನಕೈತಪ್ಪ ನಿಮ್ಮದು. ಅಲ್ಲ, ನಾನಿಲ್ಲಿ ಸುಮ್ಕು ನಿಂತ್ಕೊಂಡು ನಾನು ಹಾಡು ಹೇಳಿದ್ರೆ ನಿನಗೇನು ಬೇಕು? ಹಾಂ, ನಿಮ್ಗೆ ಯಾಕೆ ಬೇಕಪ್ಪ? ಅಲ್ಲ, ನಾವೇನೋ ನಿನ್ನ ಬಗ್ಗೆ ಏನಾನ ಮಾತಾಡಿದರೆ.
ಇವಾಗ ತಲೆ ಕೆಟ್ಟೈತೆ ಹೇಳು. ಹ್ಞೂ, ಸುಮ್ಮನೆ ಯಾರ ಮೇಲೆ ಅಂದ್ರೆ ಅವ್ರ ಮೇಲೆ ಜಗಳಕ್ಕೆ ಬರ್ತಾವೆ. ಎರಡು ಮದುವೆ ಆದಾಗಿಂದ ತಲೆನೇ ನಿಲ್ತಿಲ್ಲ ಇವಕ್ಕೆ. ಯಾಕಪ್ಪ ಏನಾತ? ಯಾಕ ಇವ್ರು ನಿನ್ ಮೇಲೆ ಜಗಳಕ್ಕೆ ಬಂದವ್ರೆ?
ಅಕ್ಕ ನೋಡಕ್ಕ, ನಾನು ಇಲ್ಲಿ ನಿಂತ್ಕೊಂಡಿದ್ದೆ. ನನ್ನ ಪಾಡಿಗೆ ನಾನು ನನಗೆ ಇಷ್ಟವಾಗಿರೋ ಹಾಡು ಹೇಳ್ಕೊಂಡು, ನವಯುಗದಲ್ಲಿ ನವಯುವತಿಯರ ನವರಂಗಿ ಆಟಗಳು ಹೆಚ್ಚಾಯಿತು ಅಂತ ಹೇಳಿ ನನ್ನ ಪಾಡಿಗೆ ನಾನು ಹಾಡು ಹೇಳ್ಕೊಂಡು, ಅದಕ್ಕೆ ನನ್ನ ನೋಡಿ ಹಾಡು ಹೇಳ್ತೀಯಲ್ಲ ಪಾತಣ್ಣ ಅಂತ ಹೇಳಿ ಜಗಳ ಮಾಡುತ್ತಲ್ಲ.
ಏಯ್, ನೀನೇನ ಹೆಸ್ರಿಕ್ಕಿದ್ನೇನೆ? ಹೆಸ್ರಿಕ್ತಂಗೆ ಮಾತಾಡ್ಬೇಕು. ಹ್ಞೂ, ಹೆಸ್ರೇನ ಇಕ್ಕಿ ಈಗಳಮ್ಮ ವೈಷ್ಣುನಿಂದ ಅತಿ ಆಯ್ತು, ವೈಷ್ಣು ಪದ್ಧತಿ ಅತಿ ಆಯ್ತು, ವೈಷ್ಣುನವರಂಗಿ ಆಟಗಳು ಹೆಚ್ಚಾಯ್ತು ಅಂತ ಏನಾನ ಪಾತಪ್ಪ ಹೇಳ್ದಾಗ ನೀನು ಬೇಕಾದ್ರೆ ಕೇಳ್ಬೋದಾಗಿತ್ತು. ಹ್ಞೂ, ಇವಾಗ ನೀನು ಸುಮ್ಮನೆ ಪಾತಣ್ಣದ ಮೇಲೆ ಜಗಳ ಮಾಡಂಗಿಲ್ಲ. ಏನೋ ಹಾಡು ಹೇಳ್ಕೊಂತಾರ ಅವರು. ನೀವು ನೋಡು ಅವ್ರ ಕಡೆಗೆ ಮಾತಾಡ್ತೀರ. ನೀವು ಅಣ್ಣ ಮಾಡಿರೋದು ತಪ್ಪು. ನಮ್ಮ ನೋಡಿ ಹಂಗೆ ಹಾಡು ಹೇಳಿದ್ರೆ, ನಾವು ನಮ್ಮಮ್ಮ ಇವ್ರ ಅಮ್ಮ ಎತ್ತಕ್ಕೆ ಹೋಗಿದ್ವಿ, ಇವ್ರ ಅಮ್ಮ ನನ್ನ ಹೋಯ್ತು. ಹ್ಞೂ, ನಾವು ಹಂಗೆ ಅತ್ತೆ ಅಂತ ಹೇಳಿ ಮಾತಾಡಿಸ್ದೆ. ಮಾತಾಡ್ಸಿತ್ತಪ್ಪ, ನಾವು ನಮ್ಮ ಅತ್ತೆ ಅಲ್ಲ, ಅದಕ್ಕೆ ಮಾತಾಡ್ಸೀವಿ. ಅದಕ್ಕೆ ನಾವೆಲ್ಲನ ಅಲ್ಲಿದ್ದಿದ್ದು ಎಲ್ಲ ನೋಡ್ತಲ್ಲ, ಇವಣ್ಣ ಅದಕ್ಕೆ ನವರಂಗಿ ಆಟಗಳು ಹೆಚ್ಚಾಯ್ತು ಅಂತ ಹಾಡು ಹೇಳುತ್ತಲ್ಲ, ನನಗೆ ಎಷ್ಟು ಹೊಟ್ಟೆ ಉರಿಯಕ್ಕಿಲ್ಲ. ಹಿಂಗೆ ಮಾಡ್ಬೋದಾ ಪಾತಣ್ಣ ನೀನು? ನಾವು ಮನೆ ಕಟ್ಟಿಸ್ತೀವಿ, ನಿಮಗೆ ಕಾಂಟ್ರಾಕ್ಟ್ ಕೊಡೋಣ ಅನ್ಕೊಂಡಿದ್ವಿ, ಆದರೆ ಇಂಥವ್ರಿಗೆ ಕೊಡಲ್ಲ. ಹ್ಞೂ, ನಾವು ಮನೆ ಕಟ್ಟಿಸ್ಬೇಕು ಅಂದ್ಕೊಂಡಿದ್ವಿ. ಇವಾಗ ನಾವು ಆದಷ್ಟು ಬೇಗ ಸೈಟ್ ತಗೊಂಡು ನಾವು ಮನೆ ಕಟ್ಸೋಣ, ಚೆನ್ನಾಗಿ ಮನೆ ಕಟ್ಸೋಣ ಅನ್ಕೊಂಡಿದ್ವಿ. ನಾವು ಹಿಂಗೆಲ್ಲ ನಮ್ಮ ಅಪ್ಪರು ಕಟ್ಸಲ್ಲ, ಹಂಗೆಲ್ಲ ಕಟ್ಸಲ್ಲ. ನಾವು ಇನ್ನೂ ಸ್ಟ್ಯಾಂಡರ್ಡಾಗಿ ಇನ್ನೂ ಒಂಥರ ಏನೇನೋ ನಮ್ದೊಂಥರ ಪ್ಲಾನಿಂಗೇ ಚೇಂಜು, ಆ ಥರ ಕಟ್ಟಿಸ್ಬೇಕು ಅನ್ಕೊಂಡಿದ್ವಿ ನಾವು. ಅಂತದ್ರಾಗೆ ನಿನಗೆ ಕೊಡಲ್ಲ ಬಿಡು. ನೀನು ಹಿಂಗೆ ಮಾತಾಡಿದಿ ಅಂದ್ರೆ ನಿನಗೆ ಕೊಡೋದಿಲ್ಲ.
ನೋಡಲ್ಲ ಲಕ್ಷ್ಮಕ್ಕಯ್ಯ, ನಾನೇನು ಹೇಳ್ತಾ ಕೂತ್ಕೊಂತೀನಿ, ನನಗೆ ಇವಾಗ ಇಟ್ಕೊಂಡಿರೋವೇ ಮಾಡೋಕ್ಕಾಗ್ತಿಲ್ಲ ಅಂತದ್ರಾಗೆ ನಾನು ನಿನ್ನ ಹತ್ರ ಬಂದು ನೀನು ಮನೆ ಕಟ್ಟಕ್ಕೆ ನನಗೆ ಕೊಡಮ್ಮ ಅಂತ ನಾನು ಗೋಳಾಡ್ತೀನಿ ಅಂತ ಅನ್ಕಂಡ? ನಾನು ಯಾವುದೇ ಕಾರಣಕ್ಕೂ ಗೋಳಾಡೋ ಅಂಥವನಲ್ಲ.
ನಿಂತಕ್ಕೇನು ಬಂದಳಲ್ಲ ಹೇಳು. ಹ್ಞೂ, ಮಸ್ತಾಗಿದೆ. ಅವನೇನೆ ಕಟ್ಟಕ್ಕಾಗಲ್ಲ ಅಂತಲೇ ಮುಂದ್ವರ್ಸ ಕಟ್ತೀನಿ ಅಂತಲೇ ಬಿಟ್ಟ ಇದ್ದಾನೆ ಹೊಸ ಅಂದ. ಹ್ಞೂ, ಮಸ್ತಾಗಿ ಕಾಂಟ್ರಾಕ್ಟ್ ಕೊಟ್ಟವ್ರೆ ಈ ಪಾತಪ್ಪಗೆ. ಏನು ಪಾತಪ್ಪಗೆ ಡಿಮ್ಯಾಂಡ್ ಇಲ್ಲ ಅನ್ಕೊಂಡಿದೀಯೆ? ಆ ಇವತ್ತು ಪಾತಕ್ಕಿದ್ದ ಅಷ್ಟು ಡಿಮ್ಯಾಂಡು ಇನ್ಯಾರಿಗೂ ಇಲ್ಲ. ಹ್ಞೂ, ಅವನು ಹೆಂಗೆ ಕೆಲಸ ಮಾಡಿಸ್ತಾನ ಅಷ್ಟು ಅವನಿಗೆ ವ್ಯಾಲ್ಯೂ ಐತೆ. ಹ್ಞೂ, ಅವನ ಬಗ್ಗೆ ನೀನು ಮಾತಾಡೋ ಯೋಗ್ಯತೆ ಇಲ್ಲ. ಓಹೋ, ನೀನು ಕೊಡ್ಲಿಲ್ಲ ಅಂದ್ರೆ ಅವನೇ ನೋಡ್ತಾ ಕುಕ್ಕಂತಾನೆ ಅನ್ಕೊಂಡಿದ್ಯಾ? ಹೋಗ್ ಸುಮ್ಮನೆ.
ಇವಾಗಿನ ಕಾಲನೇ ಹಂಗೆ. ಹ್ಞೂ, ತಂದೆ ತಾಯಿ ಹೇಳ್ದಂಗೆ ಕೇಳಲ್ಲ. ತಂದೆ ತಾಯಿ ಹೇಳ್ದಂಗೆ ಕೇಳ್ದಂಗೆ ಮದುವೆ ಆಗೋದು. ಬರೀ ಇಂಥವೇ ಮಕ್ಕಳು. ಹ್ಞೂ, ಎತ್ತು ಒತ್ತು ಸಾಕಿ ಸಲುದರಂತ ತಂದೆ ತಾಯಿನ ಮರ್ತು ಬಿಡ್ತಾರೆ. ಹ್ಞೂ, ಯಾರೋ ಬಂದು ಎಲ್ಲ 2-3 ದಿನ ಚೆನ್ನಾಗಿರ್ಬೇಕಾದ್ರೆ ತಂದೆ ತಾಯಿನ ಮರ್ತು ಬಿಡ್ತಾರೆ. ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ ಅಂತ ಸ್ವಲ್ಪನೂ ಯೋಚನೆ ಮಾಡೋ ಅಂಥ ಮಕ್ಕಳಿಲ್ಲ ಅಂತ ನಾನೆಲ್ಲ ಯೋಚನೆ ಮಾಡ್ಕೊಂತೀನಿ. ಹ್ಞೂ, ನಾನೇನೋ ಹಾಡು ಹೇಳ್ಕೊಂಡೆ, ಹಾಡು ಹೇಳಿರೋದ್ರಾಗೇನು ತಪ್ಪಿಲ್ವಲ್ಲ?
ನಮ್ಮನ್ನ ನೋಡೇ ನೀನು ಹಾಡು ಹೇಳಿರೋದು. ಹ್ಞೂ, ನನ್ನ ನೋಡೇ ನೀನು ಹಾಡು ಹೇಳಿರೋದು. ನವಯುಗದಲ್ಲಿ ನವ ಯುವತಿಯರ ನವರಂಗಿ ಆಟಗಳು ಹೆಚ್ಚಾಯ್ತು ಅಂತೇಳಿ ನನ್ನ ನೋಡೇ ನೀನು ಹಾಡು ಹೇಳಿದ್ದು, ನನ್ನ ನೋಡೇ ಹಾಡು ಹೇಳಿದ್ದು. ಹ್ಞೂ ಕಣೆ, ಹೇಳವ್ ಇವಾಗ ಏನೇ, ಇವಾಗ ಏನಾಗಬೇಕೆ? ಏನಾಗಬೇಕು ಹೇಳು, ಏನಾಗಬೇಕು ಹೇಳು ಇವಾಗ. ಯಾಕೆ ಹೇಳೋದು ನನ್ನ ನೋಡಿ? ಹಾಂ, ನನ್ನ ನೋಡಿ ಯಾಕೆ ಹೇಳಬೇಕು? ನನಗೆ ಹಂಗೆ ಮೈಯಾಗ ಉರಿಯಕ್ಕಿಲ್ವಾ? ನಾನು ನಮ್ಮ ಅತ್ತೆ ಮನೆಗೆ ಹೋಗಿದ್ವಿ, ಅಲ್ಲಿ ನಾವೀಗ ಗಲಾಟೆ ಮಾಡ್ಕೊಂಬಂದಿದ್ದು ನಿಜ. ನಾವು ನಮ್ಮ ಅತ್ತೆಂಗೆ ಕೇಳಿವಿ, ಹ್ಞೂ, ಅದು ನಮಗೆ ಭಾಗ ಕೊಡಮ್ಮ, ಮಗ ಅಲ್ಲ ನೀನು ಭಾಗ ಕೊಡು, ಪಾತ್ರೆ ಸಾಮಾನಾಗಲಿ ಎಲ್ಲನಾತು ನಾವೆಲ್ಲನಾತು ಮಾಡ್ಕೊಂಡು ತಿಂತೀವಿ ನಮ್ಮ ಅತ್ತೆ ನಾವು ಕೇಳಿದ್ವಿ. ಅದಕ್ಕೇನೆ ಅದನ್ನೆಲ್ಲ ನೋಡಿ ನಿನ್ಕೊಂಡು ನೋಡಿ ನವಯುಗದಲ್ಲಿ ನವಯುವತಿಯರ ನವರಂಗಿ ಆಟಗಳು ಹೆಚ್ಚಾಯ್ತು ಅಂತೇಳಿ ನಮ್ಮನ್ನು ನೋಡಿ ನನ್ನ ನೋಡಿ ಹಾಡು ಹೇಳಿದ್ರೆ ನನಗೆ ಹೊಟ್ಟೆ ಉರಿಯಕ್ಕಿಲ್ಲ? ನಾನು ಕೇಳಿದ್ರಾಗ ಏನಾದರೂ ತಪ್ಪಾಯ್ತಾ? ಹಾಡು ಹೇಳಿದ್ರಾಗ ಏನು ತಪ್ಪಿಲ್ವಲ್ಲ, ಹಾಡು ಇರೋದು ಹೇಳಿರೋದು ಅವನು. ಹ್ಞೂ, ನೀನು ನೋಡಿ ಹೇಳೇನಂತ ನೀನು ಹೆಂಗೆ ಅನ್ಕೊಂತೀಯ? ಈಗ ಸಾವಿರ ಬರ್ತವೆ, ಟಿವಿಯಾಗೆಲ್ಲ ಬರ್ತಾವಮ್ಮ. ನೀನು ನೋಡಿ ಅದೇ ಹಾಡು ಇವಾಗ ನೀನು ಬಂದ ಟಿವಿಯಾಗ ಬತ್ತಿರುತ್ತೆ. ಹ್ಞೂ, ನನ್ನ ನೋಡಿ ಬತ್ತೈತೆ, ನನ್ನ ನೋಡಿ ಹೇಳ್ಯಾರ ಅವರ ವಾಡ ಅಂತೇಳಿ ನೀನು ಏನೇನೋ ಮಾತಾಡಿದ್ರೆ ಯಾರು ಕೇಳ್ತಾರೆ? ಹಾಂ, ಅವ್ರ ಮನೆ ಟಿವಿ ಆಡಕ್ಕೆ ಈಗ ನೀನು ಅಲ್ಲಿ ಬತ್ತಿರ್ತೀಯ ಅಂತ ಜೇಕರ್ ಮನೆ, ಜೇಕರ್ ಮನೆ ಸದ್ಯಕ್ಕೆ ಅದೇ ಹಾಡು ಬರುತ್ತೆ ಅವಾಗ. ಹ್ಞೂ, ಅದೇ ಹಾಡು ಬಂದಾಗ ಅವಾಗ ನೀನು ನನ್ನ ನೋಡಿ ಇದೇ ಹಾಡು ಹಾಕಿ ಟಿವಿಯಾಗ ಅಂತ ಟಿವಿ ಹೊಡ್ದಕ್ಕೆ ಹೋಗ್ತೀಯ? ಹಾಂ ಹಾಂ ಹೇಳು. ಅಕ್ಕ, ಇವೆಲ್ಲ ಬಿಟ್ಬಿಡು.
ನನಗೆ ಆ ಹಾಡು ಇಷ್ಟ. ಇವಾಗ ಹೇಳ್ಕೊಂತೀನಿ, ಯಾವಾಗಲೂ ಬಾಯಾಗ ಬತ್ತಿರುತ್ತೆ. ಅವು ಇವು ಹಳೆ ಕಾಲದ ಹಾಡ ಹೇಳ್ತಾ ಇರ್ತೀನಿ. ಓಡುವ ನದಿ ಸಾಗರವ ಸೇರಲೇಬೇಕು, ನಾನು ನೀನು ಎಂದಾದರೂ ಸೇರಲೇಬೇಕು, ಸೇರಿ ಬಾಳಲೇಬೇಕು, ಕೂಡಿ ಬಾಳಲೇಬೇಕು ಅಂತ ಹೇಳಿ ನನಗಿಂಥ ಹಾಡೆಲ್ಲ ಇಷ್ಟ, ಹೇಳ್ಕೊಂತ ಇರ್ತೀನಿ. ಹ್ಞೂ, ಹಿಂಗೆ ನನ್ಗೆ ಅರ್ಧ ಬರ್ಧ ಬೋತ್ತವೇನು ಚೆನ್ನಾಗಿ ಬರೋಲ್ಲ, ಹಂಗೆ ನನಗೆ ಬೇಜಾರಲ್ಲ, ಟೆನ್ಷನ್ನಾಗ ನಾನು ಹಿಂಗೆ ಹಾಡು ಹೇಳ್ಕೊಂತ ಇರ್ತೀನಿ. ಹಾಡು ಹೇಳ್ಕೊಳಕ್ಕೆ ನನ್ನ ನೋಡಿ ಹಾಡು ಹೇಳಿರೋ ಅಂತಂದರೆ, ಅಯ್ಯೋ ದೇವ್ರೆ, ನಾನು ಈ ಅಮ್ಮನ ನೋಡಂತ ನಾನು ಯಾವುದೇ ಕಾರಣಕ್ಕೂ ಹಾಡು ಹೇಳಲಿಲ್ಲ ಕಣಯ್ಯಕ್ಕ. ಹ್ಞೂ, ನನ್ನ ಬಾಯಾಗ ಬಂತು, ನಾನು ಹೇಳ್ಕೊಂಡೆ. ಅದಕ್ಕೆ ನನ್ನ ನೋಡೆ ಹಾಡು ಹೇಳ್ತು ಪಾತಣ್ಣ ಅಂತ ಜಗಳ ಮಾಡಿರಿ. ನೀನು ನಮ್ಮ ನೋಡೇ ಹೇಳ್ದಲ್ಲ, ಅವಳ ಮಕ ನೋಡ್ಕೊಂಡು ಅದಕ್ಕೇನೆ. ಹ್ಞೂ, ಅದಕ್ಕೆ ನಮಗೆ ಬೇಜಾರಾಯಿತು.
ಇವೆಲ್ಲ ಹೊಟ್ಟೆ ಉರಿ. ಹ್ಞೂ, ನನ್ನ ಭೀಮನ ಮದುವೆ ಆಗಿರೋದಕ್ಕೆ ನಿಮ್ಗೆಲ್ಲನ ಸಖತ್ತು ಹೊಟ್ಟೆ ಉರಿ. ಅದಕ್ಕೆ ಹಿಂಗೆ ಮಾತಾಡ್ತಾ ಇದ್ದೀರಾ. ನೀವು ಒಳ್ಳೆಯವರಲ್ಲ ನೀವು. ಹಾಂ, ಏನು ಇಡೀ ಊರಾಗೆ ನೀವು ಡಾನ್ ಅಂತ ಹೇಳಿ ಎಲ್ಲರಿಗೂ ನ್ಯಾಯ ಹೇಳಕ್ ಹೋಗ್ತೀರಲ್ಲ. ನಾನು ಅವಣ್ಣ ಮಾತಾಡ್ಬೇಕಾದ್ರೆ ಮಧ್ಯದಲ್ಲಿ ನೀವು ಯಾಕೆ ಮೂಗ್ ತೋರಿಸಿದ್ರಿ? ಅವಣ್ಣ ಹಾಡು ಹೇಳಿದ್ದ ಅವಣ್ಣ, ಮಾತಾಡಿದ್ ನಾನು, ನಾವಿಬ್ರು ಮಾತಾಡ್ಬೇಕಾದ್ರೆ ನೀವು ಯಾಕೆ ಬಂದು ಮೂಗ್ ತೋರಿಸಿದ್ರಿ? ನಡಂತ್ರ ತಕ್ಕ ಸೆಂಟ್ರಿಗೆ ಯಾಕೆ ಬಂದ್ರಿ ನೀವು? ಸೆಂಟ್ರಿಗೆ ಯಾಕೆ ಬರ್ತೀರಾ? ಹಿಡ್ಕೊಂಡು ಬಾರ್ಸಕ್ ಬಂದೆ. ಮಧ್ಯದಕ್ಕೆ ಯಾಕೆ ಬಂದೆ ಅಂದರೆ ಇದಕ್ಕೆ ಬಂದೆ. ಮಧ್ಯದಕ್ಕೆ ಯಾಕೆ ಬಂದೆ? ಇದಕ್ಕೆ ಬಂದೆ. ಹ್ಞೂ, ಮತ್ತೆ ಮತ್ತೆ ಮಾತಾಡೋದು ನೋಡೋಳಂಗೆ ಹೆಂಗೆ ಮಾತಾಡ್ತಾಳೆ, ಮನ ಮರ್ಯಾದೆ ಇಲ್ದಾಳು. ಇಡಜ್ಜಿ, ಇನ್ನೆರಡು ತೀಡು. ಹ್ಞೂ, ಅಮ್ಮ ಈಗ ಒಂದು ನಾಲ್ಕು ಬಿಟ್ಟೈತೆ. ಅಮ್ಮ ಸರಿಯಾಗಿ ಈಗಿನ ಕ್ಯಾಕ್ ಕ್ಯಾಕ್ಲಸ್ ಮಕ್ಕ ಹೋಗಿದ್ರು ಇನ್ನೂ ಬುದ್ಧಿ ಬಂದಿಲ್ಲ ಇವಕ್ಕೆ. ಇನ್ನೂ ಅರಸಾಗಿಲ್ಲ. ಅಲ್ಲ, ಇಲ್ಲಿ ಬಂದು ಬೇರೆ ಇನ್ನೂ ಮಾತಾಡ್ತಾ ಇದ್ದಾವಲ್ಲ ರೋಡ್ನಾಗ, ಯಾರನ್ನ ಏನಂದಾರೋ ಅಂಬೋದೊಂದಿಷ್ಟು ಮಾನ ಮರ್ಯಾದಿಲ್ಲ ಇವಕ್ಕೆ.
ಸುಮ್ಮನೆ ಇದ್ರೆ ಚೆನ್ನಾಗೈತೆ ಸ್ನೇಹ, ಸುಮ್ಮನೆ ಇದ್ಬಿಡು, ನೀನು ಮಾತಾಡಬೇಡ ಸರಿನಾ? ಬಾಯಿಗೆ ಬಂದಂಗೆ ಮಾತಾಡಿದಿ ಅಂದ್ರೆ ಸರಿಯಾಗೋದಿಲ್ಲ ನೋಡಿ, ಹೇಳಿರ್ತೀನಿ. ಹಾಂ, ಹೆಂಗೆ ಮಾತಾಡ್ತೀಯ ನೋಡು ನೀನು. ಹಾಂ, ಅವಳಿಗೆ ಒಯ್ತಾ ಇದ್ರು, ಹಾಂ, ಅವಳು ಏನೇ ಅಂದ್ರೂ ನನ್ನ ತಮ್ಮನ ಹೆಂಡ್ತಿ ಅನ್ನೋದು ಒಂದು ಸ್ವಲ್ಪನೂ ಆಸೆ ಇಲ್ವೇನೆ ನಿನಗೆ? ಹಾಂ, ಆ ಅಜ್ಜಿ ಒದಿತೈತೆ, ಒದಿತಾ ಇದ್ರೆ ಇನ್ನೂ ನಾಲ್ಕು ತೀಡು ಅಂತೀಯಲ್ಲ. ಹಾಂ, ನನಗೆ ಎಷ್ಟು ಬೇಜಾರಾಗಕ್ಕಿಲ್ಲ. ಅಜ್ಜಿ ಒದಿಬೇಡ ಬಿಡಜ್ಜಿ, ನಾವು ಒದ್ದಂಗೆ ನನ್ನ ಹೆಂಡ್ತಿನ ಹೋದ್ರೆ ಸರಿ ಇರೋದಿಲ್ಲ ನೋಡು. ಏನೋ ನಮ್ಮ ಅಮ್ಮ ಎರಡು ಡೇಟ್ ಹೋದ್ರೂ ಬಿಡು, ನಮ್ಮ ಅಮ್ಮಯ್ಯ ಸೊಸೆ ಮೇಲೆ ಏನೋ ಸಿಟ್ಟು ಮಾಡ್ಕೊಂಡು ಕೈ ಮಾಡೈತೆ ಅನ್ಬೋದು. ನೀನು ಯಾರು ಒಯ್ಯಕ್ಕೆ? ನನ್ನ ಹೆಂಡ್ತಿನ ಒಯ್ಬೇಡ ನೀನು.
ಒಯ್ಯದೆ ಕಣ. ಹ್ಞೂ, ಮಾತಾಡ್ಯಾಳೆ ಅಂದ್ರೆ ನನಗೆ ಎದ್ರಿ ಮಾತಾಡ್ಯಾಳೆ ಅಂದ್ರೆ ನಾನು ಒಯ್ಯದೆ ಹಿಡ್ಕೊಂಡು. ಅಲ್ಲ, ಮತ್ತೆ ಪಾತ ಪಾಡಿ ಹೇಳಿ ಕೇಳಿದ್ಕೆ ಇವಳಿಗೆ ಏನು ಬೇಕು ಹಂಗೆ ಹಿಂಗೆ ಅಂತ ಪಿಟಿ ಪಿಟಿ ಬೈಕ್ಯಮ್ಮದು ಎಂತೆಂತ ಬೈಕ್ಯಂತ ಇದ್ದಾಳೆ ಎಂಬುದು ನನಗೆ ಚೆನ್ನಾಗಿ ಗೊತ್ತೈತಿ. ಇವಳು ಹೆಂಗೆಲ್ಲ ಮಾತಾಡ್ತಾ ಇದ್ದಾಳೆ ಅಂತ ಸುಮ್ಮನೆ ಇರಬೇಕು. ಮತ್ತೆ ಅವ್ರು ಹಾಡು ಹೇಳ್ತಾ ಇದ್ದಾರೆ, ನಿಮ್ಮ ಪಾಡಿಗೆ ನೀವು ಹೋಗ್ಬೇಕಾಗಿತ್ತು. ನೀವು ಆ ಹಾಡು ಹೇಳ್ಬೇಕಾದ್ರೆ ನೀವು ಯಾಕೆ ಬರಬೇಕಾಗಿತ್ತು? ಹಾಂ, ನಾನು ಬಂದಾಗಲೇ ಹಾಡು ಹೇಳ್ತು ಅಂತೀಯಲ್ಲ, ಅವ್ರು ಹಾಡು ಹೇಳ್ದಾಗ ನೀವು ಯಾಕೆ ಬರಬೇಕಾಗಿತ್ತು? ನೀವು ಬರಬಾರ್ದಾಗಿತ್ತು. ನಾನು ಹಾಡು ಹೇಳ್ದಟ್ಗೆ, ನಾನು ಬಂದಟ್ಗೆ ಹಾಡು ಹೇಳಿದ್ರು ಅಂತೀಯಲ್ಲ, ಹಾಂ, ಅವ್ನು ಹಾಡು ಹೇಳ್ದಟ್ಗೆ ನೀನು ಬರಬಾರ್ದಾಗಿತ್ತು. ಹಂಗೆ ಹೇಳು. ಬಿಡ್ಲಾಸ್ ಮಕತ್ತ ಹೋಗ್ಲಿ. ಹ್ಞೂ, ಕಾಲ ಮುಂದ್ಮೇಲೂ ಹಂಗೇನೆ ಮಾತಾಡಕ್ಕೆ ಹೋಗಿದ್ದು. ಏನು ದೊಡ್ಡದಾಗೇನೋ ಮಾತಾಡ್ತೀವಿ ಎಂಬ ಥರ ಸುಮ್ಮನಿರು. ಎರಡು ಮನೆಯವರು ಬಿಸಕ್ಕೆಣಿದ್ರೆ ಗೊತ್ತಾಗುತ್ತೆ. ನಮ್ಮ ಅಮ್ಮಯ್ಯನಿ ಇನ್ನ ಏಳನೇ ಸೊಸೆ ಅಂತ ಯಾವುದೇ ಕಾರಣಕ್ಕೂ ಒಪ್ಕೊಂಬಲ್ಲ. ಹ್ಞೂ, ಸೊಸೆ ಅಂತ ಇಪ್ಪಟ್ಟು ಒಪ್ಕೊಂಡ್ರೆ ಕೇಳ ನಮ್ಮ ಅಮ್ಮಯ್ಯ. ಮತ್ತೆ ನಾನೇ ಮತ್ತೆ ಒಪ್ಕೊಂಡ್ರು ನಾನೇನೆ, ಒಪ್ಕೊಂಡಿಲ್ಲ ಅಂದ್ರು ನಾನೇ ಮನೆ ಸೊಸೆ. ಹಾಂ, ನೀನು ಹೇಳ್ಬೋದು ಮನೆ ಸೊಸೆ ಅಂತ ನಮ್ಮಮ್ಮ ಒಪ್ಕೊಂಡಿಲ್ಲ ಅಂತ. ನಾನು ಅದೇ ಹೇಳಿ ಬಂದಿದ್ದೀನಿ ನಿಮ್ಮಮ್ಮಗೆ, ಹೋಗಿ ಕೇಳೋಗಿ ಹೋಗು. ನೀನು ಒಪ್ಕೊಂಡ್ರು ನಾನು ನಿಮ್ಮ ಮನೆ ಸೊಸೆನೇ, ಒಪ್ಕೊಂಬ್ಲಿಲ್ಲ ಅಂದ್ರೆ ನಾನು ನಿಮ್ಮ ಮನೆ ಸೊಸೆನೇ ಅಂತ ಹೇಳಿದ್ದೀನಿ. ಬೇಕಾದರೆ ನಾನೇ 5 ಲಕ್ಷ ದುಡ್ಡು ಕೊಡ್ತೀನಿ, ನಿನ್ನ ಮಗನ ನನಗೆ ಬಿಟ್ಟುಬಿಡು ಅಂತ ಹೇಳಿ ಹೇಳಿದ್ದೀನಿ. ಹ್ಞೂ, ನನಗೆ ನೇನು ದುಡ್ಡು ಇನ್ನೇನು ಕಡಿಮೆ ಆಗಿಲ್ಲ, ಅದಕ್ಕೆ ಸುಮ್ಮನೆ ನಾನೇ ಕೊಟ್ಬಿಡ್ತೀನಿ ಅಂತ ಹೇಳಿ ಹೇಳಿದ್ದೀನಿ. ಹ್ಞೂ, ಹಂಗೆ ನಾನು ಮಾತಾಡೋದು ಏನಿಲ್ಲ. ಓ ತಗಿ ಆಂಟಿ, ಒಯ್ಬೇಡ ತಗಿ, ಅದು ಯಾಕೆ ಒಯ್ಯೋದು ನೀನು? ಹ್ಞೂ, ಒಯ್ಬೇಡ ನೀನು, ಒಯ್ದೆ ಅಂದ್ರೆ ಸರಿ ಹೋಗಲ್ಲ, ಒಯ್ಬಾರ್ದು. ಯಾಕೆ ಒದಿತೀಯ? ಹಾಂ, ನಾವೇನೇನು ತಿಂದಿದ್ದೀವಿ ನಿಂದ? ನಾವೇನೋ ನಿಂಗೇನೋ ಮೋಸ ಮಾಡಿದ್ವಿ, ನಿಂದೇನೋ ನಿಂದು ಮಾಡಿದ್ವಿ, ನೀನು ಯಾಕೆ ಎಲ್ಲರ ಮೇಲೂ ಕೈ ಮಾಡೋದು? ನಿಂದೇನು ಜೋರಾಗ್ಬಿಟ್ಟೈತೆ, ಏನು ದೊಡ್ಡ ಡಾನ್ ಆಗ್ಬಿಟ್ಟಿದ್ಯಾ?
ಬಿಡತ್ತ ಹೋಗ್ಲಿ ಬಿಡು.
ಅಲ್ಲ ನೋಡಿ ಮತ್ತೆ ಮಾತಾಡೋದು ಇವಳು ಹೆಂಗೆ ಮಾತಾಡ್ತಾಳೆ. ಫಸ್ಟ್ ನಿನ್ನ ಹೆಂಡ್ತಿಗೆ ನ್ಯಾಯಾಗ ಮಾತಾಡಕ್ಕೆ ಹೇಳು, ನ್ಯಾಯಾಗ ಇರಕ್ಕೆ ಹೇಳು. ಹ್ಞೂ, ಒಳ್ಳೆಯವಳಲ್ಲ ಹೇಳು, ಒಟ್ಟು ಬಿಟ್ಟಾಳು.
ನಾನು ಹಾಡು ಹೇಳ್ಬೇಕಂತ ಹೇಳಿಲ್ಲ. ನಾನು ಹೇಳ್ಬೇಕಾದ್ರೆ ಆವಾಗಲೇ ಬಂದರು. ಏನು ಮಾಡ್ತೀನಿ, ನಾನು ಸ್ವಲ್ಪ ಹಾಡು ಹೇಳೋದು ಜಾಸ್ತಿ, ಅದಕ್ಕೇ ಸ್ವಲ್ಪ ಮನಸ್ಸಿಗೇನೋ ಸ್ವಲ್ಪ ಸಮಾಧಾನ ಆಗುತ್ತೆ ಅಂತ ಹೇಳ್ಕೊಂಡು ಹಾಡು ಹೇಳ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡು ಇವಾಗ ಬಂದೇ ಇದ್ದಾಳೆ. ಹಂಗೆ ಹಿಂಗೆ ಅಂತ ಹೇಳಿ ಮಾತಾಡ್ಕೊಂಡು, ಅಯ್ಯೋ ನೋಡ್ಬೇಕು ಹಂಗೇನೆ. ಒಂಥರ ಹೆಂಗೆ ಆಡ್ತಾ ಇರುತ್ತೆ ಹುಡುಗಿ. ಅದು ನಾನು ಹೇಳೋದು ನೋಡಿ ನನಗೆ ಹೇಳಿದ್ರು ಅಂತ ಹೇಳಿ ಸಿಟ್ಟು ಮಾಡ್ಕೊಂಡೈತಿ. ನೋಡ್ತಾ ಇರ್ರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.